ಅವ್ರೊಂದು ಮೀಟಿಂಗ್ ಕರಿಬೇಕಾಗಿತ್ತು ನೀನು ಹೋದ್ಮೇಲೆ ಬೆಳಗಾಂನವ್ರನ್ನೆಲ್ಲ.
सर, ये तो पीछे हो जाए, आगे आ जाओ।
ನಾಳೆ ಸತೀಶ್ ಹೇಳಿದೀನಿ, ಸತೀಶ್ ಹೇಳಿದೀನಿ.
पीछे आ जाओ, गिर जाओगे, गिर जाओगे।
ಬೆಳಗಾಂ ಮುಂದೆ ಕರೆಯಕ್ಕಾಗಲ್ಲ.
ಹಾಗೆ ಹಾಗೆ ಹಾಗೆ. ಅಣ್ಣ, ಮುನಿಯಪ್ಪ ಅಣ್ಣ.
ಬಂತು ಬಂತು. ನಾನೀಗ ಪ್ರೈಮ್ ಮಿನಿಸ್ಟರ್ ನೋಡಕ್ ಹೋಗ್ತೀನಿ, ಆಮೇಲೆ ಬರ್ತೀನಿ. 40 ಕೋಟಿ ಮಾಡ್ಬಿಟ್ಟಿದ್ದಾರೆ. So that means to say ಸುಮಾರು 58% ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಅದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ, ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ 5,000 ಕೋಟಿ ಮೇಲೆ ಹೆಚ್ಚಾಗಿ ಕೊಟ್ಕೊ ಬಂದಿದ್ದಾರೆ. ಈ ವರ್ಷ 24-25ಕ್ಕೆ 2,340 ಕೋಟಿ ಮಾಡಿದ್ದಾರೆ, 5,600 ಕೋಟಿಯಿಂದ. ನಾವು 9,000 ಚಿಲ್ಲರೆ ಕೋಟಿ ಕೇಳಿದ್ದು. Because 35 lakh ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು, 35 ಲಕ್ಷ ರೈತರಿಗೆ. ನೀವು ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ. ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ, ವಿದೇಶಕ್ಕೆ ಹೋಗಿದ್ರು. ಅದಕ್ಕೆ ಇವತ್ತು ಭೇಟಿ ಮಾಡಿದೆ. ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇತ್ತು ಕಾಂಗ್ರೆಸ್, ಇವತ್ತು ಬಂದಿದ್ದೆ. ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ. ನಬಾರ್ಡ್ಗೆ ಹೇಳ್ಬೇಕು, ಮತ್ತೆ RBIಗೆ ಹೇಳ್ಬೇಕು, ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು. ಯಾಕಂದ್ರೆ 4.5%ನಲ್ಲಿ ನಬಾರ್ಡ್ ಕೊಡೋದು ಸಾಲನ, ಬಡ್ಡಿ ಚಾರ್ಜ್ ಮಾಡೋದು ಅವರು 4.5%. ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ 9-10% ಮಾಡ್ಬಿಡ್ತಾರೆ. ಮತ್ತೆ ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು, ಶಾರ್ಟ್ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು 5 ಲಕ್ಷದವರೆಗೆ free. We are not charging any interest.
ಮೂರು ಫ್ರೀ.
ನಾನು 5ರಿಂದ 15ರವರೆಗೆ 3
ಇಂಟ್ರೆಸ್ಟ್.
ಇಂಟ್ರೆಸ್ಟ್.
5 ತನಕ ಫ್ರೀ.
5 ಲಕ್ಷದವರೆಗೆ ಫ್ರೀ. 4.5% ತಕೊಂಡು ಫ್ರೀಯಾಗಿ ಕೊಡ್ತೀವಿ ನಾವು. ಆ 4.5% ನಾವು ಕೊಡ್ತೀವಿ.
ಗೌರ್ಮೆಂಟ್.